ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡೋಣ. ಯಾಕಂತಂದ್ರೆ ನಿಮ್ಮಿಂದ ನಾವು, ಯಾಕಂದ್ರೆ ನೀವು ಬಂದು ನಮಗೆ ವ್ಯಾಪಾರ ಕೊಡ್ತಾ ಇದ್ರೆ ಇವತ್ತು ನಾವು ಬೆಳೀತಾ ಇದೀವಿ ಅಂತ ಹೇಳ್ತಾ, ನಿಮ್ಮ ಆಶೀರ್ವಾದ ನಮಗೆ ಬೇಕು ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಇನ್ನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ರೋಡ್ ಉದ್ದಕ್ಕೂ ಕರೆ ಇರ್ತಾರೆ, ನಿಮ್ಮನ್ನ ಕನ್ಫ್ಯೂಷನ್ ಮಾಡೋರು ಇರ್ತಾರೆ. ಈ ಮಾತನ್ನ ಬಂದು ನಮ್ಮ ಕಸ್ಟಮರ್ಸ್ ನಮ್ಗೆ ಸಾಕಷ್ಟು ಸಲ ಹೇಳಿದ್ದಾರೆ, ಸರ್ ನೀವು ಹೇಳ್ತಾರೆ ಕರೆಕ್ಟ್ ಇದೆ, ಇಲ್ಲಿ ಕನ್ಫ್ಯೂಷನ್ ಮಾಡ್ತಾರೆ ಅಂತ. ಅದಕ್ಕೋಸ್ಕರ ನಾನು ಒತ್ತಿ ಒತ್ತಿ ಹೇಳ್ತಾ ಇರ್ತೀನಿ, ನಮ್ಮ Rajatha Complex ಮೆಟ್ಲು ಹತ್ತುವಾಗಲೂ ಕೂಡ ನಿಮಗೆ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ನಿಮ್ಗೆ ಏನಾರ ಕನ್ಫ್ಯೂಷನ್ ಆದ್ರೆ ಸ್ಕ್ರೀನ್ ಮೇಲೆ ನಂಬರ್ಗೆ ನೇರವಾಗಿ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ ಬೆಸ್ಟ್ ಪ್ರೈಸ್ ಕೊಡ್ತೀವಿ ಅಂತ ಹೇಳ್ತಾ, ಜೊತೆಗೆ ಆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಮ್ಮ Google map Link ಕೂಡ ಕೊಟ್ಟಿರ್ತೀವಿ. ಆ ಲಿಂಕ್ ನ ಯೂಸ್ ಮಾಡಿ ಕೂಡ ನೀವು ಬರ್ಬೋದು ಅಂತ ಹೇಳ್ತಾ ಬನ್ನಿ ನೋಡೋಣ ಇವತ್ತಿನ ವೆರೈಟೀಸ್ ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವೆರೈಟೀಸ್ ನಾನ್ ನಿಮಗೆ ತೋರಿಸ್ತೀನಿ. ನಮ್ಮಲ್ಲಿ ಇನ್ನೂರ ಐವತ್ತು ರೂಪಾಯಿ ಐವತ್ತು ಸಾವಿರ ರೂಪಾಯಿಗೂ ಎಲ್ಲ ವೆರೈಟೀಸು ಸಿಕ್ಕತ್ತೆ. ಜೊತೆಗೆ ಬ್ಲೌಸ್ ಸ್ಟಿಚಿಂಗ್ ಇದೆ, ಆರಿ ವರ್ಕ್ಸ್ ಇದೆ. ಇಲ್ಲೇ ಸೀರೆ ತಗೊಳ್ಳಿ, ಇಲ್ಲೇ ಸ್ಟಿಚ್ ಮಾಡಿಸ್ಕೊಳ್ಳಿ. ಆ ತರ ಆಪ್ಷನ್ಸ್ ಕೂಡ ನಾವು ನಿಮ್ಗೆ ಮಾಡ್ಬಿಟ್ಟಿದೀವಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನ್ ನಿಮಗೆ ತೋರಿಸ್ತೀನಿ ತೌಸಂಡ್ ರುಪೀಸ್ ಇಂದ ಟೂ ತೌಸಂಡ್ ರುಪೀಸ್ ಒಳಗಡೆ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಡಿಫ್ರೆಂಟ್ ಆಗಿರ್ತಕ್ಕಂಥ ಸಾರೀಸ್ ನ ತೋರ್ತೀನಿ, ನೋಡೋಣ ಬನ್ನಿ. ಈಗ ನಾನ್ ನಿಮ್ಗೆ ಒಂದು ಕ್ರೇಪ್ ಸಾರಿ ಸ್ಟಾರ್ಟ್ ಮಾಡ್ತಾ ಇದೀನಿ. ಆಕ್ಚುಲಿ ಇದು ಕ್ರೇಪ್ ಸ್ಯಾರಿ ಅಂತ ಹೇಳೋದಕ್ಕಿಂತ ನಿಮ್ಗೆ ಮೈಸೂರ್ ಸಿಲ್ಕ್ ಕ್ರೇಪ್ ಫೀಲ್ ಕೊಡೋ ತರಂತ ಸಾರಿನ ನಾನು ನಿಮಗೆ ಕೊಡ್ತೀನಿ.
ಎಸ್
ಯಾಕಂದ್ರೆ ಕ್ರೇಪ್ ಅಲ್ಲಿ ನಾರ್ಮಲ್ ಕ್ರೇಪ್ ನಾನು ಇಟ್ಟಿಲ್ಲ, ಪ್ರೀಮಿಯರ್ ಕ್ವಾಲಿಟಿ ಕ್ರೇಪ್. ಇದ್ರ ಬೆಲೆ ಬಂದು ನಿಮ್ಗೆ ತೌಸಂಡ್ ಇಂದ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಒಳಗಡೆ ಬರುತ್ತೆ. ಸಾವಿರದಿಂದ ಸಾವಿರದ ಇನ್ನೂರು ರೂಪಾಯಿ ಒಳಗಡೆ ಮಸ್ತ್ ಐಟಮ್ ಮೇಡಮ್, ಮಾತ್ರ ಸಖತ್ತಾಗಿದೆ. ಉಟ್ಟೋರ್ ಖುಷಿ ಆಗ್ತಾರೆ, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ. ಇಲ್ಲಿ ಕಡಿಮೆ ಬೆಲೆಯಲ್ಲೂ ಕೂಡ ನಿಮಗೆ ಕ್ವಾಲಿಟಿಗಳು ಬರುತ್ತೆ.
ಎಸ್
ನೀವು ಮೇನ್ ಅಬ್ಸರ್ವ್ ಮಾಡ್ಬೇಕಾಗಿರೋದು ಕ್ವಾಲಿಟಿ ಪ್ರಿಫರೆನ್ಸ್. ಬನ್ನಿ ಕ್ಲಾತ್ ನ ಟಚ್ ಮಾಡಿ ಫೀಲ್ ಮಾಡಿ ನೋಡಿ, ಖುಷಿ ಆಗ್ಬಿಡ್ತೀರಿ ನೀವು, ಅಷ್ಟು ಚೆನ್ನಾಗಿದೆ ಈ ಮೆಟೀರಿಯಲ್ ನಾನು ಫೀಲ್ ಮಾಡ್ದೆ ನೋಡಿ.
ಆ ಶೈನಿಂಗ್ ಕೂಡ ನೀವು ಅಬ್ಸರ್ವ್ ಮಾಡ್ಬೋದು. ಯೂಸ್ ಯೂಶಲಿ ನಮಗೆ ಕ್ವಾಲಿಟಿ ಇದು ಹೇಗೆ ಪ್ರಿಫರೆನ್ಸ್ ಕೊಡಬೇಕು ಅಂದರೆ, ಶೈನಿಂಗ್ ಬಂದ್ಬಿಟ್ಟು ಸೂಪರ್ ಕ್ವಾಲಿಟಿ ಆಗಿರುತ್ತೆ, ಫ್ಯಾಬ್ರಿಕ್ ಕೂಡ ತಿಕ್ಕಾಗಿರುತ್ತೆ. ಸೊ ನೀವು ಈ ಥರ ಕೂಡ ಅನಲೈಸ್ ಮಾಡಿ ನೀವು ಈ ಸೀರೆಗಳನ್ನ ಕೊಂಡ್ಕೊಬೋದು. Thousand to thousand two hundred ರುಪೀಸ್ಗೆ ಈ ವೆರೈಟೀಸ್ ಎಲ್ಲ ಅವೈಲಬಲ್ ಇದೆ. ಎಸ್, ಇದು ನನ್ನ ಪರ್ಸನಲ್ ಫೇವ್ರೇಟ್ ಸರ್, ಸೂಪರ್ ಆಗಿದೆ. ಲೈಕ್ ಯೂಶಲಿ ಮೈಸೂರು ಸಿಲ್ಕ್ ಸ್ಯಾರೀಸ್ಗಳಲ್ಲಿ ಈ ಕಾಂಬಿನೇಷನ್ ಕೊಡ್ತಾರಲ್ಲ ಅವರ.
ಹೌದು, ಸೇಮ್ ಅದೇ ಕಾಂಬಿನೇಷನ್ ನಾವು ಇದ್ರಲ್ಲಿ ಮಾಡಿಸ್ಬಿಟ್ಟಿದೀವಿ ಸಲ.
ಎಸ್,
ಇದ್ರಲ್ಲಿ ಇನ್ನೂ ಒಂದು ಮಾಡಿಸ್ತಾ ಇದೀನಿ ನಾನೀಗ, ತ್ರೀ ಡಿ ಇದ್ರಲ್ಲೇ ಮಾಡಿಸ್ಬೇಕು ಅಂತ ಟ್ರೈ ಮಾಡ್ತಾ ಇದೀನಿ.
Okay,
three three D three D ಕೂಡ ನಿಮಗೆ ತೌಸಂಡ್ ಫೈವ್ ಹಂಡ್ರೆಡ್ಗೆ ಕೊಟ್ಬಿಡ್ಬೇಕು ಅಂತ ಟ್ರೈ ಮಾಡ್ತಾ ಇದೀನಿ.
ಸೂಪರ್.
ಅದನ್ನು ಕೂಡ ಕೊಡ್ತೀನಿ ನಾನು, ಅತಿ ಶೀಘ್ರದಲ್ಲೇ ಕೊಡ್ತೀನಿ ಅದನ್ನು ಕೂಡ.
Hmm Eagerly waiting for different different collections ಅಂತಾನೆ ಹೇಳ್ಬೋದು.
S, ಕೊಡ್ತೀನಿ.
ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಇರುತ್ತೆ, ಕೊರಿಯರ್ ಸರ್ವಿಸ್ ಇರುತ್ತೆ. ಮಿನಿಮಮ್ ಟೆನ್ ಪೀಸ್ ಪರ್ಚೇಸ್ ಮಾಡಿದ್ರೆ ಅಂದರೆ ಇನ್ಸ್ಟೆಂಟ್ ಆಗಿ ten percent additional discounts ಇರುತ್ತೆ.
ಹೌದು, ten percent discount
Fifty twenty five thousand rupees bill ಮಾಡಿದ್ರಿ ಅಂದರೆ ನಿಮಗೆ ಒಂದು ಸ್ಯಾರಿ ಕೂಡ ಗಿಫ್ಟ್ ಬರುತ್ತೆ.
ಮೇಲೆ ತಗೊಂಡ್ರೆ ಒಂದ್ ಸಾರಿ ಗಿಫ್ಟ್ ಕೂಡ ಇರುತ್ತೆ.
ಎಸ್,
ಎಲ್ಲ ಮಸ್ತ್ ಮಸ್ತ್ ಐಟಮ್, ಬನ್ನಿ ಖರೀದಿ ಮಾಡಿ, ಒಳ್ಳೆ ಆಫರ್ನ ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೋಡಿ, ಇದರ ಬೆಲೆ ಬಂದು ನಿಮ್ಗೆ ಸಾವಿರದಿಂದ ಸಾವಿರದ ಇನ್ನೂರು ರೂಪಾಯಿ ಆಗಿರುತ್ತೆ. ಇದ್ರ ಜೊತೆನಲ್ಲಿ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ಗೆ ಇನ್ನೊಂದು ಸೂಪರ್ ಐಟಮ್ ಕೊಡ್ತಾ ಇದ್ದೀನಿ, ಡಿಜಿಟಲ್ ಪ್ರಿಂಟ್.
ಹಾಂ, ಎಸ್, ಸಾಫ್ಟಿ.
ಡಿಜಿಟಲ್ ಪ್ರಿಂಟ್ ಇದು ಕೂಡ ನಿಮ್ಗೆ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಆಗಿರುತ್ತೆ.
ಹ್ಞೂ
ಇದು ಕೂಡ ಸಖತ್ತಾಗಿದೆ ಐಟಮ್, ಕಲರ್ಸ್ ಅಂತೂ ಸೂಪರ್ ಆಗಿದೆ ನೋಡಿ, Beautiful colours.
ಎಸ್.
ಇದು ಕೂಡ ಸಾವಿರದ ಇನ್ನೂರು ರೂಪಾಯಿನೇ ಆಗುತ್ತೆ. ಹೆಂಗಿದೆ ಅಂತಂದ್ರೆ ಐಟಮ್ ಕೈಯಲ್ಲಿ ಹಿಡ್ಕೊಂಡ್ಬಿಟ್ರೆ ಉಟ್ಕೋಬೇಕು ಅನ್ಸ್ಬೇಕು, ಅಷ್ಟು ಚೆನ್ನಾಗಿದೆ ಐಟಮ್, ಬ್ಯೂಟಿಫುಲ್ ಐಟಮ್. ಇದೆಲ್ಲ ಬಂದು ನಿಮಗೆ ಸಾವಿರದ ಇನ್ನೂರು ರೂಪಾಯಿ ರೇಂಜ್ ಅಲ್ಲಿ ಬರುತ್ತೆ.
ಸೊ ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕು ಅಂದರೆ ಈಗಲೇ ಬನ್ನಿ ನೋಡಿ, ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದಂತೂ ಸಖತ್ತಾಗಿದೆ. ಈಗ ನೆಕ್ಸ್ಟ್ ನಾನ್ ನಿಮಗೆ ಕೊಡ್ತಾ ಇದ್ದೀನಿ ಒಂದು ಪ್ಪೋಚಂಪ್ಪಲ್ಲಿ ಬಾರ್ಡರ್, ಸೂಪರ್ ಆಗಿರ್ತಂತ ಐಟಮ್, ಜೋಡಿ ಬುಟ್ಟ, ಜೋಡಿ ಬುಟ್ಟ, ಜೋಡಿ ಬುಟ್ಟ ಸಖತ್ತಾಗಿದೆ, ತ್ರೀ ಡಿ ಬುಟ್ಟ, ಸೂಪರ್ ಐಟಮ್ ನೋಡಿ.
ಜೋಡಿ ಬುಟ್ಟ, ಓಕೆ
ನಮ್ ಭರತ ಹೇಳ್ತಿದ್ರೆ ನಗ್ತಾವನಲ್ಲೇ ಹಂಗೆ, ಸಖತ್ತಾಗಿದೆ ಐಟಮ್.
ಸರ್. ಇದು ನೋಡ್ಬೇಕಾದ್ರೆ ಇದು ನನಗೆ ನೋಡ್ಬೇಕಾದ್ರೆ ಲೈಕ್ ವೆಂಕಟೇಶ್ವರ ಸ್ವಾಮಿ ಅವ್ರ ನಾಮ ಥರ ಫೀಲ್ ಆಗುತ್ತಾ?
ಆ ನೋಡಿ, ನಮ್ಮ ತಿರುಪತಿ ವೆಂಕಟೇಶ್ವರ ಸ್ವಾಮಿ ಗೋವಿಂದ ಅನ್ನೋ ಒಂಥರ ಐಟಮ್ ಸೇಮ್ ಅದೇ ತರನೇ ಇದೆ, ರಿಯಲಿ ಗುಡ್.
ಹಾಂ,
ಯಾಕಂದ್ರೆ ಗೋವಿಂದ ಅಂದ್ರೆ ಅವ್ರ ಮನೆ ಕಾಯು ಅಂತ ಗೋವಿಂದ ಅಂತ ಹೇಳ್ತಾರೆ.
ಮಾವಿನಕಾಯಿ. ಹ್ಞೂ
ಆಕ್ಚುಲಿ ಗೋವಿಂದನ ನಾಮಕ್ಕೆ ಒಂದು ಸ್ಪೆಷಲ್ ವಿಶೇಷತೆನೇ ಇದೆ.
ಎಸ್.
ಆ ತರ ಇರ್ತಕ್ಕಂಥ ವೆರೈಟಿ ನಾನ್ ನಿಮ್ಗೆ ಸಾವಿರದ ನಾನ್ನೂರು ರೂಪಾಯಿನಲ್ಲಿ ಸೂಪರ್ ಐಟಮ್ ಕೊಡ್ತಾ ಇದೀನಿ. ಸಖತ್ತಾಗಿದೆ ಐಟಮ್ ನೋಡಿ, ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಐಟಮ್, ಟಕ ಟಕ್ ಐಟಮ್, ಸಖತ್ತಾಗಿದೆ ನೋಡಿ, super item.
so friends,
One more one more ಅನ್ಬೇಕು, ಹಂಗಿದೆ ವೆರೈಟಿ ಇದು. ಬ್ಯೂಟಿಫುಲ್ ಐಟಮ್ ನೋಡಿ ಇದು.
ಯಾರಿಗಾದ್ರೂ ಬೇಕು ಅಂದರೆ ಫ್ರೆಂಡ್ಸ್ ನೋಡ್ತಾ ಇದ್ರ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಹೆಂಗಿದೆ,
ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಬಂದ್ಬಿಟ್ಟು ಸೂಪರ್ ಅವೈಲಬಲ್ ಅದ.
ಸಖತ್ ಐಟಮ್,
ಅಂಡ್ ನಾನು ಕೇಳಿದ್ನಲ್ಲ ಸರ್ ಹೇಳ್ದಂಗೆ ಈ ಈ ಮಾವಿನಕಾಯಿ ಡಿಸೈನ್ ಬಂದ್ಬಿಟ್ಟು ನಮ್ಗೆ ಆ ಥರ ಫೀಲ್ ಆಗುತ್ತೆ.
ಸೂಪರ್
ಯಾವುದಾದ್ರೂ ದೇವಸ್ಥಾನಕ್ಕೆ ಎಲ್ಲಾದರೂ ಹೋಗ್ತಾ ಇದ್ರ ಅಂದರೆ ನಿಮ್ಮ ಬಡ್ಜೆಟ್ ಒಂದೂವರೆ ಸಾವಿರ ರೂಪಾಯಲ್ಲಿ ಒಂದು ಒಳ್ಳೆ ಸೀರೆ ಅಂದರೆ ಡೆಫಿನೆಟ್ ಆಗಿ ಇದು ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ಗೆ ಸಿಗುತ್ತೆ.
ಬ್ಯೂಟಿಫುಲ್ ಐಟಮ್ ಕೊಡಪ್ಪ ರಾಜ. ನೋಡಿ, ಇದೊಂದು ಸಾಫ್ಟ್ ಸಿಲ್ಕ್ ಐಟಮ್, ಇದು ಇನ್ನೂ ಸಖತ್ತಾಗಿದೆ.
ಹಾಂ,
ನಮ್ ಸೋಮಣ್ಣ ಕೊಡೋ ಕೊಡೋ ಅಂತ ಹೇಳ್ತಾ ಇದ್ರು, ನಿಧಾನಕ್ಕೆ ಕೊಡ್ತಾನೆ, ಪಟಾಪಟ್ ಕೊಡಮುರಿ. ಬ್ಯೂಟಿಫುಲ್ ಐಟಮ್ ನೋಡಿ ಇದು.
ಇದೇನು ಸರ್ ಪ್ರೈಸು?
ಇದು ಸಾವಿರದ ನಾನ್ನೂರು ರೂಪಾಯಿನೇ soft silk, super item.
okay,
ಉಟ್ಟೋರ್ ಖುಷಿ ಆಗ್ತಾರೆ, ಅಷ್ಟು ಸಾಫ್ಟ್ ಆಗಿದೆ ಮೆಟೀರಿಯಲ್. ಬಿಸಿ ಬಿಸಿ ಐಟಮ್, ಖುಷಿ ಖುಷಿ ಐಟಮ್,
ಬಿಸಿ ಬಿಸಿ ಐಟಮ್.
ಸಖತ್ತಾಗ್ತದೆ. ಬಿಸಿ ಬಿಸಿ ಐಟಮ್, ಖುಷಿ ಖುಷಿ ಐಟಮ್.
ಓಕೆ.
ಬನ್ನಿ ನೋಡಿ ಖರೀದಿ ಮಾಡಿ, ಸ್ಪೆಷಲ್ ಐಟಮ್ ನೋಡಿ. ಅದ್ರ ಜೊತೆಗೆ ಇದನ್ನೊಂದು ಹಾಟ್ ಕೇಕ್ ಮೈಸೂರು ಪಾಕ್, ಸಖತ್ತಾಗಿದೆ ನೋಡಿ ಐಟಮ್ ಇದು, ಪ್ಪೋಚಂಪ್ಪಲ್ಲಿ ಮೈಸೂರು ಪಾಕ್,
ಹ್ಮ್ ಸೊ ನೋಡ್ತಾ ಇದ್ರಲ್ಲ, ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ಗೆ ಎಷ್ಟು ಒಳ್ಳೆ ವೆರೈಟೀಸ್ಗಳೆಲ್ಲ ಸಿಗ್ತಾ ಇದೆ ಅಂತ. ನಿಮಗೆ ಏನಾದರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ವೆರೈಟೀಸ್ ಜಾಸ್ತಿ ಇದೆ, ಕಲರ್ಸ್ ಕಾಂಬಿನೇಷನ್ಸ್, ಯುನೀಕ್ ಕಲೆಕ್ಷನ್ಸ್ ಎಲ್ಲ ತೊಗೊಂಬಂತಾ ಇದ್ದಾರೆ.
ಸಖತ್ತಾಗಿದೆ ಸೆಲೆಕ್ಷನ್.
ಇನ್ ಕೇಸ್ ಯಾವ್ದಾದ್ರು ನಿಮ್ಗೆ ಇಷ್ಟ ಆಯಿತು ಅಂದರೆ ಈಗಲೇ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ. ಹೊಸ ಹೊಸ ವೆರೈಟೀಸ್, ಹೊಸ ಹೊಸ ಡಿಸೈನ್ಸ್ಗಳೆಲ್ಲ ಇಲ್ಲಿ ಅವೈಲಬಲ್ ಇರುತ್ತೆ.
ನೋಡ್ತಾನೆ ನೋಡ್ತಾನೆ ಇರ್ಬೇಕು ಅನ್ಸ್ಬೇಕು, ಆ ತರ ವೆರೈಟಿ. ಸಾವಿರದ ನಾನ್ನೂರು ರೂಪಾಯಿ.
ಎಸ್, ಇಲ್ಲಿ ತೊಗೊಳಕ್ಕೆ ಆಪ್ಷನ್ಸ್ ಕೂಡ ಜಾಸ್ತಿ ಇದೆ. ವಿಡಿಯೋ ಕಾಲ್ ಫೆಸಿಲಿಟಿ ಇದೆ, ಆನ್ಲೈನ್ ಕೊರಿಯರ್ ಡುಂಜೋ ಸರ್ವಿಸ್ ಇದೆ. ಸೊ ಹೇಗೆ ಬೇಕಾದರೂ ಬಂದು ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ ಈಸಿಯಾಗಿ ನೀವು ಶಾಪ್.
ಮೇಡಮ್, ಇದು ಒಂದು ಖುಷಿ ಖುಷಿ ಐಟಮ್ ಅಂತ ಇದು.
ಎಸ್.
ಸಖತ್ತಾಗಿದೆ ಐಟಮ್ ಇದು. ಕಾಂಟ್ರಾಸ್ಟ್ ಐಟಮ್, ಸೂಪರ್ ಐಟಮ್. ಬನ್ನಿ, ಯಾಕೆ ತಡ ಮಾಡ್ತೀರಾ? ಪಟ ಪಟ್ ಅಂತ ಎತ್ಕೊಳ್ರಿ, ಟಕ ಟಕ್ ಅಂತ ಹೋಯ್ತಾರ್ರಿ. ಸೂಪರ್ ಐಟಮ್ ನೋಡ್ರಿ ಹೆಂಗೈತೆ ಕಾಂಟ್ರಾಸ್ಟ್ ಐಟಮ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ತುಂಬಾನೇ ಬ್ಯೂಟಿಫುಲ್ ಆಗಿರುವಂತಹ ಸೀರೆ ಇದಾಗಿರುತ್ತೆ.
ಸೂಪರ್ ಐಟಮ್, ಬರೀ ಸಾವಿರದ ಆರ್ನೂರು ರೂಪಾಯಿ.
ಬರೀ ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಈ ಕಲರ್, ಈ ಡಿಸೈನ್ ಸ್ಯಾರಿ ನಿಮಗೆ ಸಿಕ್ಕುತ್ತೆ. ಇದೇನು ಸರ್ ಇದು ಸ್ಯಾರಿ?
ಸಾರಿ ಬಂದ್ಬಿಟ್ಟಿದ್ದು ಮೇಡಮ್ ಅಂದ್ರೆ ರಿಯಲ್ ಆಗಿ ಹೇಳ್ಬೇಕಂದ್ರೆ ಸೂಪರ್ ಗುಡ್ ಸಾರಿ.
ಹಾಂ
ಈ ಫಿನಿಶಿಂಗ್ ಅಂತೂ ಸಖತ್ತಾಗಿದೆ.
ಹ್ಞೂ
ಕಾಂಟ್ರಾಸ್ಟ್ ನೀವು ಅಬ್ಸರ್ವ್ ಮಾಡ್ಬೇಕು ನೀವು. ಬ್ಲೌಸ್ ನೋಡಿ ಹೆಂಗಿದೆ, ಸೂಪರ್ ಆಗಿದೆ ಬ್ಲೌಸ್. ಇದ್ರ ಬೆಲೆ ಬರೀ ಸಾವಿರದ ಆರ್ನೂರು ರೂಪಾಯಿ.
ಹಾಂ
ಬ್ಯೂಟಿಫುಲ್ ಐಟಮ್ ಮೇಡಮ್. ಉಟ್ರೆ ಉಟ್ಟೋರು ಟಕ ಟಕ್ ಅಂತ ಖುಷಿ ಖುಷಿಯಾಗಿ ಹೊಟ್ಟೋಗ್ಬಿಡ್ಬೋದು, ಅಷ್ಟು ಚೆನ್ನಾಗಿದೆ ಐಟಮ್ ಇದು.
ಓಕೆ.
ಬನ್ನಿ ನೋಡಿ ಖರೀದಿ ಮಾಡಿ. ಬರೀ ಸಾವಿರದ ಆರ್ನೂರು ರೂಪಾಯಿಗೆ ಈ ಸಲ ಧಮಾಕ ಐಟಮ್ ಕೊಡ್ತಾ ಇದ್ದೀನಿ ವೆರೈಟೀಸ್.
ಸೆಮಿ ಕಂಚಿ ರೇಷ್ಮೆ ಸೀರೆಗಳು ಅಂತ ಅದನ್ನ ನೇಮ್ ಮಾಡ್ಬೋದು.
ಮಸ್ತಿದೆ ಐಟಮ್ ಮಾತ್ರ ನೋಡಿ,
ನೋಡ್ತಾ ಇದ್ರಲ್ಲ ಅವರ, ಡಿಫ್ರೆಂಟ್ ಆಗಿದೆ ಕಲರ್ಸ್ ಕಾಂಬಿನೇಷನ್ಸ್ ಎಲ್ಲ. ಎಸ್ಪೆಷಲಿ ಈ ಪ್ಯಾಟ್ರನ್ಸ್ಗಳು, ನವಿಲು ನವಿಲು ಪ್ಯಾಟ್ರನ್ಸ್ ಎಲ್ಲ ಬಂದ್ಬಿಟ್ಟು ತುಂಬಾನೇ ಯುನೀಕ್ ಅಂಡ್ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ.
ಸೂಪರ್ ಐಟಮ್ ನೋಡಿ,
ಸೊ ಈ ಸೀರೆ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಇರುತ್ತೆ, ನಾನು ಮೊದಲೇ ಹೇಳ್ದಂಗೆ.
ಸಖತ್ ಐಟಮ್.
ಸೊ ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಸಚ್ ವರ್ತಿ ಸ್ಯಾರೀಸ್ ಅದಾಗಿರುತ್ತೆ.
ಇದ್ರ ಜೊತೆನಲ್ಲಿ ಮೇಡಮ್ ಅಂದ್ರೆ ಇದೊಂದು ಗ್ರ್ಯಾಂಡ್ ಸಾರಿ, ಸೂಪರ್ ಆಗಿರ್ತಕ್ಕಂಥ ಐಟಮು, ಗ್ರ್ಯಾಂಡ್ ಸಾರಿ.
ಹ್ಞೂ ಹ್ಞೂ
ಇದು ಕೂಡ ಸಾವಿರದ ಆರ್ನೂರು ರೂಪಾಯಿ.
ಸಾವಿರದ ಆರುನೂರು ರೂಪಾಯಿ.
ಸಾವಿರದ ಆರ್ನೂರು ರೂಪಾಯಿ ಸಖತ್ತಾಗಿದೆ ಐಟಮ್ ಇದು ನೋಡಿ, ಬ್ಯೂಟಿಫುಲ್ ಐಟಮ್. ನಿಮ್ಗಂತೂ ಇದು ನಾವ್ ಹೇಳಲಿಕ್ಕೆ ಇದಾಗಲ್ಲ, ಅಷ್ಟು ಚೆನ್ನಾಗಿದೆ ನೋಡಿ. ಬ್ಲೌಸ್ ಕೂಡ grand blouse, grand blouse, brocade blouse ಬರುತ್ತೆ.
brocade blouses ಬರುತ್ತೆ. Okay.
ತುಂಬಾನೇ ವೆರೈಟಿ ಆಗಿದೆ ಸಾರಿ. ಬೆಲೆನೂ ಕೂಡ ತುಂಬಾ ಕಡಿಮೆ, ಬರೀ ಸಾವಿರದ ಆರ್ನೂರು ರೂಪಾಯಿ. ನೋಡಿ ಹೆಂಗಿದೆ ಐಟಮ್, ಬಿಸಿ ಬಿಸಿ ಸ್ಯಾರಿ ನೋಡಿ,
ಸೊ ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಈ ಸ್ಯಾರಿ ನಿಮಗೆ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ವೆರೈಟೀಸ್ ಜಾಸ್ತಿ ಇದೆ. ರೆಗ್ಯುಲರ್ ಅಲ್ಲದೆ ಹೊಸ ಹೊಸ ಕಲೆಕ್ಷನ್ಸ್ಗಳನ್ನ ಬಂದ್ಬಿಟ್ಟು ತೊಗೊಂಬರ್ತಾ ಇದ್ದಾರೆ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನಲ್ಲಿ. ನೀವು ರೆಗ್ಯುಲರ್ ಆಗಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ವೀಡಿಯೋಸ್ಗಳನ್ನ ಫಾಲೋ ಮಾಡಿದ್ರೆ ನಿಮಗೆ ಗೊತ್ತಿರುತ್ತೆ ಅನ್ಸುತ್ತೆ. ಸೊ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಎಕ್ಸ್ಕ್ಲೂಸಿವ್ ಪ್ಯಾಟರ್ನ್ಸ್ ಅಂತಲೇ ಹೇಳ್ಬೋದು.
ಸಾವಿರದ ಆರ್ನೂರು ರೂಪಾಯಿ. ಇದ್ರ ಜೊತೆನಲ್ಲಿ ಇನ್ನೂ ಒಂದು ಐಟಮ್ ಸಾವಿರದ ಆರ್ನೂರು ರೂಪಾಯಿಗೆ.
ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ ಈ ಸ್ಯಾರಿ ಆಗಿರುತ್ತೆ.
ಎಲ್ಲ ಸಖತ್ ಐಟಮ್ ಬರ್ತಾ ಇದೆ ಸಾವಿರದ ಆರ್ನೂರು ರೂಪಾಯಿಗೆ ಸಲ. ನೋಡಿದ್ರಲ್ಲ ಖುಷಿ ಆಗ್ಬಿಡೋಕೆ ಆ ಥರ ಐಟಮ್ ನೋಡಿ. ಇದು ಕೂಡ ಸಾವಿರದ ಆರ್ನೂರು ರೂಪಾಯಿನೇ. ಸೂಪರ್ ಐಟಮ್, ಕಾಂಟ್ರಾಸ್ಟ್ ತೋರಿಸ್ತೀನಿ. ಗೋಲ್ಡ್ ಕಲರ್ ಸಾರಿ, ಗೋಲ್ಡು ಉಟ್ರೆ ಬೋಲ್ಡು, ಸೂಪರ್ ಐಟಮ್ ನೋಡಿ, ಸಖತ್ತಾಗಿದೆ ಐಟಮ್ ಇದು ನೋಡಿ.
ಸೊ ಫ್ರೆಂಡ್ಸ್, ಇದು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಕಲರ್ಸ್ ನೋಡಿ ಅಬ್ಸರ್ವ್ ಮಾಡಿ.
ಯುನೀಕ್ ಪ್ಯಾಟರ್ನ್ಸ್ ಇರುವಂತಹ ಕಲೆಕ್ಷನ್ಸ್ ಸ್ಯಾರಿ ಇದಾಗಿರುತ್ತೆ.
ಸಾವಿರದ ಆರ್ನೂರು ರೂಪಾಯಿ.
ಸೊ ಅಫೋರ್ಡಬಲ್ ಪ್ರೈಸ್ ಇದೆಲ್ಲ ಬಂದ್ಬಿಟ್ಟು ತೌಸಂಡ್ ಸಿಕ್ಸ್ ಹಂಡ್ರೆಡ್ ಅನ್ನೋದು ತುಂಬ ಬರ್ಡನ್ ಆಗುವಂಥ ಪ್ರೈಸ್ ಎಲ್ಲ ಏನಿಲ್ಲ.
ಹಾ, ವರ್ತಿ ಐಟಮ್, ವರ್ತಿ ಪ್ರೈಸ್ ಎಲ್ಲ ನಿಮ್ಗೆ ವರ್ತಿನೇ ಆಕ್ಚುಲಿ.
ನಮಗೆ ಸೂಪರ್ ಅಫೋರ್ಡಬಲ್ ಪ್ರೈಸಲ್ಲೇ ಇರುತ್ತೆ. ಕಲೆಕ್ಷನ್ಸ್ ಕೂಡ ಅಷ್ಟೇ ಯುನೀಕ್ ಆಗಿ ಮಾಡಿದ್ದಾರೆ, ಅದೇ ಬೆಸ್ಟ್ ಅಂತಲೇ ಹೇಳ್ಬೋದು.
ಬ್ಯೂಟಿಫುಲ್ ಐಟಮ್. ಇದು ಕೂಡ ಸಾವಿರದ ಆರ್ನೂರು ರೂಪಾಯಿನೇ, ಸಾವಿರದ ಆರ್ನೂರು ರೂಪಾಯಿ ಬರುತ್ತೆ.
ಎಸ್.
ಇದ್ರ ಜೊತೆನಲ್ಲಿ ಇನ್ನೂ ಒಂದು ಐಟಮ್ ಕೊಡ್ತಾ ಇದ್ದೀನಿ ಸಾವಿರದ ಆರ್ನೂರು ರೂಪಾಯಿಗೆ.
ಹ್ಮ್.
ನೋಡಿ, ಇದು ಕೂಡ ಸಾವಿರದ ಆರ್ನೂರು ರೂಪಾಯಿ. ಏನಪ್ಪ ಇಷ್ಟೊಂದು ವೆರೈಟಿನ ಸಾವಿರದ ಆರ್ನೂರು ರೂಪಾಯಿ ಅನ್ಬೇಕು, ಅಷ್ಟು ಚೆನ್ನಾಗಿದೆ ಐಟಮ್.
ವಾವ್! ಎಸ್.
ಒಂದಕ್ಕಿಂತ ಒಂದು ಸಖತ್ತಾಗಿದೆ ಐಟಮ್ ನೋಡಿ. ಕಲರ್ಸ್ ನೋಡಿ, ಕಲರ್ಸ್ಗಳಂತೂ ಸೂಪರ್ ಕಲರ್ಸ್ ನೋಡಿ, ಎಲ್ಲ ಬ್ಯೂಟಿಫುಲ್ ಕಲರ್ಸ್. ಹೆಂಗಿದೆ ಇದು? ಈ ಗೋಲ್ಡ್ ಕಲರ್ ನೋಡಿ ಮೇಡಮ್, ಕಾಂಟ್ರಾಸ್ಟ್ ನೋಡಿ ಮೇಡಮ್ ಹೆಂಗಿದೆ.
<chuckles>
ಸಾರಿ ಗೋಲ್ಡ್ ಉಟ್ರೆ ಬೋಲ್ಡ್ ಅಂತ ಹೇಳ್ತಾರೆ ಏನಕ್ಕೆ ಅಂದ್ರೆ ಅಣ್ಣವ್ರು ಬೋಲ್ಡ್ ಆಗ್ಬಿಡ್ತಾರೆ, ಕ್ಲೀನ್ ಬೋಲ್ಡ್. ಅಷ್ಟು ಚೆನ್ನಾಗಿದೆ ಸಾರಿ. ತಗೊಂಡೋಗಿ ಉಡಿ ನೀವು ಖುಷಿ ಆಗ್ತಾರೆ, ಅಷ್ಟು ಚೆನ್ನಾಗಿದೆ. ಈ ಕ್ವಾಲಿಟಿ ಅಂತೂ ಮೇಡಮ್ ಅಂದ್ರೆ ಹೆಂಗಿದೆ ಅಂತಂದ್ರೆ ಹೆಂಗ್ ಬೇಕಾ ರೋಲ್ ಮಾಡಿ, ಒಂದು ಚೂರು ಸಾರಿ ಪ್ರಾಬ್ಲಮ್ ಬರಲ್ಲ ನಿಮ್ಗೆ. ಅಷ್ಟು ಸೂಪರ್ ಆಗಿರೋ ಐಟಮ್ ನಿಮ್ಗೆ ಸಾವಿರದ ಆರ್ನೂರು ರೂಪಾಯಿನಲ್ಲಿ ಕೊಡ್ತಾ ಇದೀನಿ. ಬನ್ನಿ ನೋಡಿ ಖರೀದಿ ಮಾಡಿ. ಇದ್ರ ಬೆಲೆ ಸಾವಿರದ ಆರ್ನೂರು ರೂಪಾಯಿ. ಇನ್ನೂ ಎರಡು ವೆರೈಟಿ ಕೊಡ್ತಾ ಇದೀನಿ ತೌಸಂಡ್ ಸಿಕ್ಸ್ ಹಂಡ್ರೆಡ್ಗೆ.
ಅಬ್ಬಬ್ಬಾ!
ಇನ್ನೂ ಎರಡು ವೆರೈಟಿ ಕಡ್ಡಿ ಜಾರ್ಜೆಟ್, ಇದು ಕೂಡ ತೌಸಂಡ್ ಸಿಕ್ಸ್ ಹಂಡ್ರೆಡ್.
ಎಸ್, ಕಡಿ ಜಾರ್ಜೆಟ್ ನನ್ನ ಪರ್ಸನಲ್ ಫೇವ್ರೇಟ್.
ಕಡ್ಡಿ ಜಾರ್ಜೆಟ್ ಇದು ಕೂಡ ತೌಸಂಡ್ ಸಿಕ್ಸ್ hundred.
ವಿಡಿಯೋವಿನ the most beautiful sari ಇದಾಗಿರುತ್ತೆ.
ಇದು ಕೂಡ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಕಡ್ಡಿ ಜಾರ್ಜೆಟ್.
ಎಸ್,
ಇದು ಕೂಡ ಸಾವಿರದ ಆರ್ನೂರು ರೂಪಾಯಿ ಬರುತ್ತೆ. ಕಡ್ಡಿ ಜಾರ್ಜೆಟ್ ಎಲ್ಲರೂ ಇಷ್ಟಪಟ್ಟು ಉಡಂತ ಸಾರಿ ನೋಡಿ.
ನನಗಂತೂ ತುಂಬಾ ಇಷ್ಟ. ಯೂಶಲಿ ಕಡ್ಡಿ ಜಾರ್ಜೆಟ್ ಬಂದ್ಬಿಟ್ಟು ಫಸ್ಟ್ ರಿಲೀಸ್ ಅಂದ್ರೆ ಲೈಕ್ ಒರಿಜಿನಲ್ ಕಡ್ಡಿ ಜಾರ್ಜೆಟ್ ಎಲ್ಲ ಒಂದು ನಮಗೆ ಒಂದು ಏಳು ಎಂಟು ಸಾವಿರ ರೂಪಾಯಿ ರೇಟ್ ಬರುತ್ತಲ್ಲ ಸರ್.
ಎಸ್, ಹೌದೌದು ಹೌದು ಇದೆ ಮೇಡಮ್. ಇದು ಪ್ಯೂರ್ ಬೇಕಂದ್ರೆ ನಿಮ್ಗೆ ಅದೇ ಬೆಲೆನೇ ಬರುತ್ತೆ.
ಸೊ ಆದರೆ ಎಕ್ಸಾಕ್ಟ್ ರೆಪ್ಲಿಕಾ ರೆಪ್ಲಿಕಾ ಬಂದ್ಬಿಟ್ಟು ನಮಗೆ ಮಾಡ್ಕೊಡ್ತಾ ಇದ್ರೆ ಸೂಪರ್ ಅಫೋರ್ಡಬಲ್.
ಹೌದು, ರೆಪ್ಲಿಕಾ ಇದು. ಯಾಕಂದ್ರೆ
ಬರೀ ಸಾವಿರದ ಆರುನೂರು ರೂಪಾಯಿಗೆ ನಮಗೆ ಅದೇ ಥರ ಫೀಲ್ ಕೊಡುವಂಥ ಸೀರೆಗಳಾಗಿರುತ್ತೆ. ಈಸಿ ಟು ವೇರ್, ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಕಲೆಕ್ಷನ್ಸ್ ಇದೆ. ಯಾರಿಗಾದ್ರು ಬೇಕು ಅಂದರೆ ಇದರ ಕಡೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದ್ರ ಜೊತೆನಲ್ಲಿ ಮೇಡಮ್ ಅಂದ್ರೆ ಇನ್ನೂ ಒಂದು ಮೀನಾ ಸಾರಿ ಕೊಡ್ತಾ ಇದೀನಿ.
ಹಾಂ, ವಾವ್, ಹಾಂ, thousand six hundred.
ಇದು ಮೀನಾ ಡಿಸೈನ್, ಇದು ಕೂಡ ಸಾವಿರದ ಆರ್ನೂರು ರೂಪಾಯಿನೇ madam, Thousand six hundred. ಇದು ಕೂಡ ಸಖತ್ತಾಗಿದೆ ಐಟಮ್ ನೋಡಿ, ಬ್ಯೂಟಿಫುಲ್ ಐಟಮ್.
So Meenakari saris.
ಇದು ಕೂಡ ತೌಸಂಡ್ ಸಿಕ್ಸ್ ಹಂಡ್ರೆಡ್.
ಈ ಸ್ಯಾರಿ ನಿಜವಾಗ್ಲೂ ಚೆನ್ನಾಗಿದೆ ಸರ್. ಇದು ಕೂಡ ಅಷ್ಟೇ ಅಲ್ವಾ ಶುಭಲಕ್ಷ್ಮಿ ಸಿಲ್ಕ್ಸ್ ಅವರ exclusive collections.
ತುಂಬಾ ಚೆನ್ನಾಗಿದೆ ಮೇಡಮ್, ವೆರೈಟಿನೇ ಲೇಟೆಸ್ಟ್ Exclusive pattern madam. ನಾನು ಪ್ರತಿ ವಿಡಿಯೋದಲ್ಲೂ ಕೂಡ ನಾನ್ ನಿಮಗೆ ಅಂದ್ರೆ, ಯಾಕಂದ್ರೆ ಇವತ್ತು ನಾವು ಊಟ ಮಾಡ್ತಾ ಇದ್ರೆ ಅದಕ್ಕೆ ಕಾರಣ ನಮ್ಮ ಕಸ್ಟಮರ್ಸು, ನಮ್ಮ ಜನತೆ, ನಮ್ಮ ಜನತೆ, ನಮ್ಮ ಕಸ್ಟಮರ್ಸು ನಮಗೆ ಸಂಪೂರ್ಣವಾಗಿ ಆಶೀರ್ವಾದ ಮಾಡ್ತಾ ಇದ್ರೆ ಇವತ್ತು ನಾವು ಊಟ ಮಾಡ್ತಾ ಇದೀವಿ ಅಂತ ಹೇಳ್ತಾ ನಾನು ನಮ್ಮ ಕಸ್ಟಮರ್ಗೋಸ್ಕರ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್ನ ತರ್ತೀನಿ, ಡಿಫ್ರೆಂಟ್ ಆಗಿ ಡಿಸ್ಕೌಂಟ್ ಕೂಡ ಕೊಡ್ತೀನಿ.
ಹಾಂ, ಓಕೆ,
ನೋಡಿ ಕಲರ್ಸ್ಗಳು ಅಬ್ಸರ್ವ್ ಮಾಡಿ, ಎಲ್ಲ ಸೂಪರ್ ಕಲರ್ಸ್.
ಎಸ್.
ಹೆಂಗಿದೆ ಕಲರ್ಸ್ ಅಂತಂದ್ರೆ ಎಲ್ಲರೂ ಇಷ್ಟಪಟ್ಟು ಉಡುವಂತ ಕಲರ್ಸ್ಗಳಿವೆಲ್ಲ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ಇದರ ಕೂಡ ಬಂದು purchase ಮಾಡ್ಕೊಳ್ಳಿ.
ನೋಡಿ thousand six hundred rupees item. ನಿಮ್ಗೆ ಈ ಸಲ ವೆರೈಟಿ ಜಾಸ್ತಿ ಇದೆ ನೋಡಿ.
ಎಸ್,
ತೋರ್ತಾ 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 ಮೇಲೆ ಹೋಗ್ತಾ ಇದೆ ವೆರೈಟೀಸ್, ಆ ತರ ಇದೆ ವೆರೈಟೀಸ್.
ಮೇಲೆ ಬಂದ್ಬಿಡ್ದು.
ಇದು ನಿಮ್ಗೆ ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ ಅಲ್ಲಿ ಸಖತ್ ಐಟಮ್ಸ್ ಇದೆ, ಇನ್ನೂ ವೆರೈಟೀಸ್ ಇದೆ.
ಹ್ಮ್
ಬನ್ನಿ ನೋಡಿ ಖರೀದಿ ಮಾಡಿ ಅಂತ ಹೇಳ್ತಾ ಇದ್ರ ಬೆಲೆ ಬಂದು ಸಾವಿರದ ಆರ್ನೂರು ರೂಪಾಯಿ ಆಗಿರುತ್ತೆ.
ಹೌದು.
ಈಗ ಫೈನಲಿ ಇವತ್ತಿನ ವಿಡಿಯೋನ ಲಾಸ್ಟ್ ವೆರೈಟಿ ಇದು.
ಹ್ಮ್
ಈ ವೆರೈಟಿ ಬಂದು ತುಂಬಾನೇ ಸಾಫ್ಟ್ ಆಗಿದೆ ವೆರೈಟಿ.
ಹ್ಮ್
ಕುಟ್ಟು ಕಾಂಟ್ರಾಸ್ಟ್ ಐಟಮ್ ಇದು, ಕಾಂಟ್ರಾಸ್ಟ್ ಐಟಮ್ ಬರುತ್ತೆ, ಬಹಳ ಚೆನ್ನಾಗಿದೆ. ಪ್ಲೈನ್ ವಿತ್ ಬುಟ್ಟ ಬರುತ್ತೆ. ಕ್ಲಾತ್ ಅಂತೂ ತುಂಬಾ ಸಾಫ್ಟ್ ಮೆಟೀರಿಯಲ್, ಮುಟ್ರೆ ಹಂಗೆ ಬಳುಕುತ್ತೆ ಸಾರಿ, ಅಷ್ಟು ಚೆನ್ನಾಗಿದೆ saree. Beautiful soft silk saree. ಇದ್ರ ಬೆಲೆ ಬಂದು ನಿಮಗೆ ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ madam.
Okay.
Thousand eight hundred rupees. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ. ನಾನು ಜಸ್ಟ್ ಶಾಂಪಲ್ ಪೀಸಸ್ ಮಾತ್ರ ನಿಮಗೆ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಕಲರ್ಸ್ ಡಿಸೈನ್ಸ್ ಅಂತೂ ಇನ್ನೂ ಸಾಕಷ್ಟಿದೆ, ವೆರೈಟೀಸ್ ಅಂತೂ ಇನ್ನೂ ತುಂಬಾನೇ ಬರ್ತಿದೆ.
ಎಸ್, ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ತುಂಬಾ ಯುನೀಕ್ ಅಂಡ್ ಬೆಸ್ಟ್ ಕಲೆಕ್ಷನ್ಸ್ ಇದಾಗಿರುತ್ತೆ.
ಇದೆಲ್ಲ ಬಂದು ನಿಮಗೆ ಸಾವಿರದ ಎಂಟುನೂರು ರೂಪಾಯಿ. ಜೊತೆಗೆ ಈ ಸಲ ಇನ್ನೂ ಒಂದು ಸೆಲೆಬ್ರಿಟಿ ಟಿಶ್ಯೂ ಸಾರಿನ ಈ ಸಲ ಬರೀ ಸಾವಿರದ ಎಂಟುನೂರು ರೂಪಾಯಿನಲ್ಲಿ ತೋರಿಸ್ತಾ ಇದ್ದೀವಿ.
ಹಾಂ, wow, thousand eight hundred ರುಪೀಸ್ಗೆ tissue silk.
thousand eight Hundred ರುಪೀಸ್ಗೆ celebrity tissue grand saree, rich look, latest ಆಗಿದೆ. ಕೇಳ್ತಾ ಇದ್ರಲ್ಲ ಕಡಿಮೆ ರೇಟ್ಗೂ ಟಿಶ್ಯೂ ಬಂದಿದೆ ಅಂತ, ಅದರಲ್ಲೂ ನಾನು ಸ್ಪೆಷಲ್ ಆಗಿರ್ತಕ್ಕಂಥ ವೆರೈಟಿನ ನಿಮಗೆ ತೋರಿಸ್ತಾ ಇದ್ದೀನಿ.
Okay.
ಟಿಶ್ಯೂನಲ್ಲಿ ಸೂಪರ್ ಐಟಮ್, ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಇದ್ರ ಬೆಲೆನೂ ಕೂಡ ನಿಮಗೆ ಸಾವಿರದ ಎಂಟುನೂರು ರೂಪಾಯಿ ಆಗಿರುತ್ತೆ, ಬರೀ ತೌಸಂಡ್ ಏಯ್ಟ್ ಹಂಡ್ರೆಡ್. ನೋಡಿ ಬ್ಯೂಟಿಫುಲ್ ಐಟಮ್ ಇದೆಲ್ಲ ಬಂದು ನಿಮಗೆ ಸಾವಿರದ ಎಂಟುನೂರು ರೂಪಾಯಿ. ಒಂದಕ್ಕಿಂತ ಒಂದು ಸಖತ್ತಾಗಿದೆ ಐಟಮ್.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಈ ಕಲರ್ ಅಬ್ಸರ್ವ್ ಮಾಡಿರೋ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಬರೋ ಕಲರ್ನ ಇದ್ರಲ್ಲಿ ಮಾಡಿಸಿದೆ, ಬರೀ ಸಾವಿರದ ಎಂಟುನೂರು ರೂಪಾಯಿ.
ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಕಲರ್ಸ್ ಕಾಂಬಿನೇಷನ್ಸ್ ಕಲೆಕ್ಷನ್ಸ್ ಇದಾಗಿರುತ್ತೆ.
ಬನ್ನಿ ರಿಸೆಪ್ಷನ್ಗೆ ಉಟ್ಬಿಡೋದು ಬೇಕಂದ್ರೆ, ಯಾಕಂದ್ರೆ ಈಗ ಈಗ ನಮ್ಗೆ ಎಲ್ಲಾ ರೇಂಜಲ್ಲೂ ತಪ್ಪ ಕಾಸ್ಟ್ಲಿ ರೇಂಜಲ್ಲೂ ತಗೊಳಕ್ ಆಗಲ್ಲ ಅನ್ನೋಂಥವ್ರು ಇದನ್ನ ಆರಾಮಾಗಿ ರಿಸೆಪ್ಷನ್ ಕೊಡೋದು.
ಓಕೆ, ಹಾಂ,
ಅಷ್ಟು ಚೆನ್ನಾಗಿದೆ ಸಾರಿ, ಫಿನಿಶಿಂಗು ಸೂಪರ್ ಆಗಿದೆ ನೋಡಿ. ಇದೆಲ್ಲ ಬಂದು ಸಾವಿರದ ಎಂಟುನೂರು ರೂಪಾಯಿ ಆಗಿರುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೌಸಂಡ್ ರುಪೀಸ್ ಸ್ಟಾರ್ಟ್ ಮಾಡಿ ಟೂ ತೌಸಂಡ್ ರುಪೀಸ್ ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ ಇದೆಲ್ಲ ವೆರೈಟೀಸ್ ನಾನು ನಿಮಗೆ ತೋರಿಸ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಮಗೆ ಮುಗಿಸ್ತಾ ಇದ್ದೀನಿ.
thank you sir.